ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾವುದೇ ಹುಡುಗಿ ನಂಬರ್ನ ಹೇಗೆ ತಗೊಳ್ಳೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ತಾನೇ ಹೊಸದಾಗಿ ಒಂದು ಒಳ್ಳೆ ಅಪ್ಲಿಕೇಶನ್ ಬಂದಿದೆ. ಈ ಒಂದು ಅಪ್ಲಿಕೇಶನಲ್ಲಿ ಯಾವುದೇ ಹುಡುಗಿ ನಂಬರ್ನಾದರೂ ನೀವು ತಗೋಬೋದು. ಅದು ನಮ್ಮ ಕರ್ನಾಟಕದವರೇ ಆಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತ ಇರೋ ಯಾವುದೋ ಹುಡುಗಿ ನಂಬರ್ನಾದರೂ ನೀವು ತಗೋಬೋದು. ಅದು ಹೇಗೆ ಅಂತ ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಈಗಲೇ ನಮ್ಮ ಚಾನಲ್ಗೆ subscribe ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಯಾವುದೇ ಹುಡುಗಿ ನಂಬರ್ನ ಹೇಗೆ ತಗೊಳ್ಳೋದಂದರೆ, ಮೊದಲನೇದಾಗಿ ಅಪ್ಲಿಕೇಶನ್ ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಳಿ. ನಾನು ಓಪನ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನೀವು ಓಪನ್ ಮಾಡಿದ ತಕ್ಷಣ ಇದನ್ನು ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಇದರಲ್ಲಿ ಫೀಮೇಲ್ ಹಾಗೂ ಮೇಲ್ ಅಂತ ಕೇಳುತ್ತೆ. ನೀವು ಫೀಮೇಲ್ ಆದರೆ ಫೀಮೇಲ್ ಅಂತ ಹಾಕಿ, ಮೇಲ್ ಇದ್ದರೆ ಮೇಲ್ ಅಂತ ಹಾಕಿ. ನಾನು ಮೇಲ್ ಅಂತ ಟೈಪ್ ಮಾಡ್ತಾಯಿದ್ದೀನಿ. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಕೇಳುತ್ತೆ. ನಿಮ್ಮ ನಿಜವಾದ ಡೇಟ್ ಆಫ್ ಬರ್ತನ್ನ ಇಲ್ಲಿ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಆಮೇಲೆ ಕೆಳಗಡೆ ನೆಕ್ಸ್ಟ್ ಅಂತ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಹೆಸರನ್ನು ಕೇಳುತ್ತೆ. ನಿಮ್ಮ ಹೆಸರೇನಿದೆಯೋ ಅದನ್ನು ಹಾಕಿ. ನಾನು ಹಾಲೇಶ್ ಅಂತ ಟೈಪ್ ಮಾಡ್ತೀನಿ. ಆಮೇಲೆ ಕೆಳಗಡೆ ನೆಕ್ಸ್ಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆಮೇಲೆ ಅಲೋ ಅಂತ ಕೇಳುತ್ತೆ, ಅಲೋ ಮಾಡಿ. ಆಮೇಲೆ ನಿಮ್ಮ ಸಿಟಿನ ಹಾಕಬೇಕಾಗುತ್ತೆ. ಈ ರೀತಿ ಸಿಟಿ ಹಾಕಬೇಕಾಗುತ್ತೆ. ನಾನು ಬೆಂಗಳೂರು ಅಂತ ಕೊಡ್ತಾ ಇದ್ದೀನಿ. ಆಮೇಲೆ ಕೆಳಗಡೆ ನೆಕ್ಸ್ಟ್ ಅಂತ ಟೈಪ್ ಮಾಡಿ. ಈ ರೀತಿ ಟೈಪ್ ಮಾಡಿದ ಮೇಲೆ ಈ ಥರ ಓಪನ್ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಓಪನ್ ಆದಮೇಲೆ ಈ ರೀತಿಯಾಗಿ ಬರುತ್ತೆ. ಎರಡು ಆಪ್ಷನ್ ಕೇಳುತ್ತೆ, ಸ್ಟಾರ್ಟ್ ಆ್ಯಂಡ್ more ಅಂತ. ನಾವು ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಕ್ಲಿಕ್ ಮಾಡಿದ ಮೇಲೆ ಕಂಟ್ರಿ ಲಿಸ್ಟ್ ಇರುತ್ತೆ. ಇಂಡಿಯನ್, USA, Canada ಹೀಗೆ ಹಲವಾರು ಕಂಟ್ರಿ ಲಿಸ್ಟ್ ಇರುತ್ತೆ. ನಾವು ಇಂಡಿಯನ್ ಆಗಿರೋದ್ರಿಂದ ಇಂಡಿಯಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಕ್ಲಿಕ್ ಮಾಡಿದ ಮೇಲೆ ಹಲವಾರು ಹುಡುಗಿಯರ ಫೋಟೋಸ್ಗಳು ನಿಮಗೆ ಕಾಣಿಸುತ್ತೆ. ಅದೇ ರೀತಿಯಾಗಿ ಮುಂದ್ಗಡೆ ಅವ್ರ ಹೆಸರು ಕೂಡ ಇದೆ. ಅನಾಮಿಕಾ, ಅಂಜಲಿ, ಅಮಿ, ಬೆನಿಟಾ, ಸುಜಾತ, ರಾಧಾ ಹೀಗೆ ಹಲವಾರು ಹುಡುಗಿಯರ ಹೆಸರು ಕೂಡ ಇದೆ. ಇದ್ರ ನಂಬರ್ ಹೇಗೆ ತಗೊಳ್ಳೋದಂದರೆ, ನಿಮ್ಗೆ ಯಾವ ಫೋಟೋ ಇಷ್ಟ ಆಗುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ರಾಧಾ ಅನ್ನೋರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಈ ರೀತಿಯಾಗಿ ಕ್ಲಿಕ್ ಮಾಡಿದ ಮೇಲೆ ಅವ್ರ ಇನ್ಫಾರ್ಮೇಷನ್ ಕೂಡ ನಿಮಗೆ ಸಿಗುತ್ತೆ. ಇವ್ರ ಹೆಸರು ರಾಧಾ ಅಂತ, ಏಜ್ 20, ಇಂಟ್ರೆಸ್ಟ್ ರಿಲೇಷನ್ಶಿಪ್ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಅವ್ರ ನಂಬರ್ ಹೇಗೆ ತಗೊಳ್ಳೋದಂದರೆ, ಕೆಳಗಡೆ ಗೆಟ್ my number ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಅವ್ರ ನಂಬರ್ ನಿಮಗೆ ಸಿಗುತ್ತೆ. ನೀವು ಬೇಕಾದ್ರೆ ಅವ್ರು ಕೂಡ ಚಾಟ್ ಕೂಡ ಮಾಡ್ಬೋದು, ವಿಡಿಯೋ ಕಾಲ್ ಕೂಡ ಮಾಡ್ಬೋದು. ತುಂಬ ಒಳ್ಳೆ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾವುದೇ ರೀತಿಯ ಫೇಕ್ ಅಪ್ಲಿಕೇಶನ್ ಅಲ್ಲ, ತುಂಬ ಜೆನ್ಯೂನ್ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಕೇವಲ 1ರಿಂದ 2 ನಿಮಿಷದಲ್ಲಿ ನಿಮಗೆ ಬೇಕಾದಂಥ ಹುಡುಗಿಯರ ನಂಬರ್ ನೀವು ತಗೋಬೋದು. ತುಂಬ ಒಳ್ಳೆ ಅಪ್ಲಿಕೇಶನು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ subscribe ಆಗಿ.